ನಿಮ್ಮ ಮೊದಲ ಪ್ರಶ್ನೆ, ಮೂತ್ರದಲ್ಲಿ ಹೆಚ್ಚು ನೊರೆ ಬರುತ್ತಿದ್ದರೆ ಯಾವ ಸಮಸ್ಯೆಗೆ ಕಾರಣವಾಗುತ್ತದೆ? ಆಪ್ಷನ್ಸ್: ಎ ಹೃದಯದ ಸಮಸ್ಯೆ, ಬಿ ಮೆದುಳು ಸಮಸ್ಯೆ, ಸಿ ಜಠರ ಸಮಸ್ಯೆ ಮತ್ತು ಡಿ ಕಿಡ್ನಿ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿಡ್ನಿಯ ಸಮಸ್ಯೆ. ಮೂತ್ರದಲ್ಲಿ ಹೆಚ್ಚು ನೊರೆ ಬರುತ್ತಿದ್ದರೆ ಅವರಲ್ಲಿ ಕಿಡ್ನಿಯ ಸಮಸ್ಯೆ ಎದುರಾಗುತ್ತಿದೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ 2, ನಗುವ ವ್ಯಾಯಾಮ ಮಾಡುವುದರಿಂದ ಯಾವ ಸಮಸ್ಯೆ ಕಡಿಮೆ ಮಾಡುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ BP, C ಮಾನಸಿಕ ಒತ್ತಡ ಮತ್ತು ಡಿ ಖಿನ್ನತೆ. ಸರಿಯಾದ ಉತ್ತರ ಆಪ್ಷನ್ ಬಿ BP. ನಗುವ ವ್ಯಾಯಾಮ ಮಾಡುತ್ತಿರುವುದರಿಂದ ಅವರಲ್ಲಿನ BP ಸಮಸ್ಯೆ ಕಡಿಮೆಯಾಗಲು ತುಂಬ ಸಹಾಯವಾಗುತ್ತದೆ. ಪ್ರಶ್ನೆ 3, ಇದನ್ನು ಭಾರತದ ಹೃದಯ ಎಂದು ಕರೆಯಲಾಗುತ್ತದೆ. Options: A Madhya Pradesh, B Chennai, C Delhi ಮತ್ತು ಡಿ ಬೆಂಗಳೂರು. ಸರಿಯಾದ ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶ. ಮಧ್ಯಪ್ರದೇಶ ರಾಜ್ಯವನ್ನು ಭಾರತದ ಹೃದಯ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 4, ಚಿರತೆ ಒಂದು ಗಂಟೆಗೆ ಎಷ್ಟು ದೂರ ಓಡಬಲ್ಲದು? Options: A 100 kilometre, B 90 kilometre, C 135 kilometre ಮತ್ತು ಡಿ 60 ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ 135 ಕಿಲೋಮೀಟರ್. ಚಿರತೆಯು ಒಂದು ಗಂಟೆಗೆ ಸರಿಸುಮಾರು 135 ಕಿಲೋಮೀಟರ್ಗಳಷ್ಟು ದೂರ ಓಡಬಲ್ಲದು. ಪ್ರಶ್ನೆ 5, ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಯಾವ ಹಣ್ಣುಗಳನ್ನು ತಿನ್ನಬಾರದು? ಆಪ್ಷನ್ಸ್: ಎ ಬೆರ್ರಿ ಹಣ್ಣು, ಬಿ ದಾಳಿಂಬೆ, ಸಿ ಮೋಸಂಬಿ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಎ ಬೆರ್ರಿ ಹಣ್ಣು. ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಬೆರ್ರಿ ಹಣ್ಣನ್ನು ತಿನ್ನಬಾರದು. ಪ್ರಶ್ನೆ 6, ಭಾರತದಲ್ಲಿ ಹೆಚ್ಚು ತೆಂಗಿನಕಾಯಿ ಎಲ್ಲಿ ಕಂಡುಬರುತ್ತದೆ? Options: A Karnataka, B Kerala, C Meghalaya ಮತ್ತು ಡಿ ರಾಜಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಭಾರತದಲ್ಲಿ ಹೆಚ್ಚಾಗಿ ತೆಂಗಿನಕಾಯಿ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಪ್ರಶ್ನೆ 7, ಭಾರತದಲ್ಲಿ ಮೊದಲ ಮೆಟ್ರೋ ಯಾವ ನಗರದಲ್ಲಿ ಸಂಚರಿಸಲಾಯಿತು? Options: A Delhi, B Chennai, C Kolkata ಮತ್ತು ಡಿ ಬೆಂಗಳೂರು.
ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಭಾರತದಲ್ಲಿ ಮೊದಲ ಮೆಟ್ರೋ ರೈಲು ಕೋಲ್ಕತ್ತಾ ನಗರದಲ್ಲಿ ಸಂಚರಿಸಲಾಯಿತು. ಪ್ರಶ್ನೆ 8: ಲಿಪ್ಸ್ಟಿಕ್ಗೆ ಯಾವ ಪ್ರಾಣಿಗಳ ಕೊಬ್ಬನ್ನು ಸೇರಿಸಲಾಗುತ್ತದೆ? ಆಪ್ಷನ್ಸ್: ಎ ಹಂದಿ, ಬಿ ನಾಯಿ, ಸಿ ಕುದುರೆ ಮತ್ತು ಡಿ ಮೇಕೆ. ಸರಿಯಾದ ಉತ್ತರ ಆಪ್ಷನ್ ಎ ಹಂದಿ. ಲಿಪ್ಸ್ಟಿಕ್ ಮಾಡುವಾಗ ಹಂದಿಯ ಕೊಬ್ಬನ್ನು ಸೇರಿಸುತ್ತಾರೆ. ಪ್ರಶ್ನೆ 9: ಲೈಂಗಿಕತೆಗೆ ಯಾವ ಸೊಪ್ಪು ಒಳ್ಳೆಯದು? ಆಪ್ಷನ್ಸ್: ಎ ದಂಟು, ಬಿ ಪಾಲಕ್, ಸಿ ಮೆಂತ್ಯ ಮತ್ತು ಡಿ ಚಕ್ಕೋತ. ಸರಿಯಾದ ಉತ್ತರ ಆಪ್ಷನ್ ಸಿ ಮೆಂತ್ಯ. ಲೈಂಗಿಕತೆಗೆ ಮೆಂತ್ಯ ಸೊಪ್ಪು ತಿನ್ನುವುದರಿಂದ ಅದು ಒಳ್ಳೆಯ ಉಪಕಾರವಾಗುತ್ತದೆ. ಪ್ರಶ್ನೆ 10: ಭಾರತದ ಅತಿದೊಡ್ಡ ದೇವಾಲಯ ಯಾವುದು? Options: A Murudeshwar, B Tirupati, C Bhubaneswar ಮತ್ತು ಡಿ ತಿರು ರಂಗನಾಥ ಸ್ವಾಮಿ. ಸರಿಯಾದ ಉತ್ತರ ಆಪ್ಷನ್ ಡಿ ತಿರು ರಂಗನಾಥ ಸ್ವಾಮಿ ಭಾರತದ ಅತಿದೊಡ್ಡ ದೇವಾಲಯವಾಗಿದೆ.